ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಹೆಚ್ಚಿಸಿ ಈಗ ಆರ್ಥಿಕ ಇಲಾಖೆಯಿಂದ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ನೀವು ಗಮನಿಸ್ಬೋದು, ಆದೇಶನ ಹೊರಡಿಸಿರ್ತಕ್ಕಂಥ ದಿನಾಂಕ ಬಂದು 28-1-2025. ಹಾಗೆ ಮುಖ್ಯವಾಗಿ ನೋಡಬೇಕಾದ್ರೆ ನೀವು ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಅದರ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಶಿಕ್ಷಕರು ಮತ್ತು ಉಪನ್ಯಾಸಕರ ಗೌರವಧನವನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಸೊ ಎಷ್ಟು ಹೆಚ್ಚಳ ಮಾಡಿದ್ದಾರೆ ಅತಿಥಿ ಶಿಕ್ಷಕರಿಗೆ ಮತ್ತು ಅತಿಥಿ ಉಪನ್ಯಾಸಕರಿಗೆ, ಸೊ ಇದ್ರ ಬಗ್ಗೆ ಒಂದು ಮಾಹಿತಿನ ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ಮಾಹಿತಿನ ಪೂರ್ತಿಯಾಗಿ ನೋಡೋಣ. ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನು ಪರಿಶೀಲಿಸಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಮತ್ತು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ಈ ಕೆಳಕಂಡಂತೆ ಹೆಚ್ಚಿಸಲು ಆರ್ಥಿಕ ಇಲಾಖೆಯು ಸಹಮತಿಸಿದೆ. ಸೊ ಸಹಮತವನ್ನು ನೀಡಿ ಈಗ ಒಂದು ಅನುಮತಿಯನ್ನು ನೀಡಿ ಹೊರಡಿಸಿರ್ತಕ್ಕಂಥದ್ದು. ನೋಡಿ, ಸಿಬ್ಬಂದಿಗಳ ವಿವರ, ಅದರಲ್ಲಿ ಅತಿಥಿ ಶಿಕ್ಷಕರಿಗೆ ಮತ್ತು ಅತಿಥಿ ಉಪನ್ಯಾಸಕರಿಗೆ ಎಷ್ಟೆಷ್ಟು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪ್ರಸ್ತುತ ಅವರಿಗೆ ನೀಡ್ತಾ ಇರ್ತಕ್ಕಂಥ ಗೌರವಧನ ನೋಡಿ, ಅತಿಥಿ ಶಿಕ್ಷಕರಿಗೆ 10,500 ಇತ್ತು ಮತ್ತು ಅತಿಥಿ ಉಪನ್ಯಾಸಕರಿಗೆ 12,000 ರೂಪಾಯಿ ಇತ್ತು. ಸೊ ಅದರ ಜೊತೆಗೆ ನೋಡಿ, MOD ಅಂದರೆ ಮಾಸ್ಟರ್ ಆನ್ ಡ್ಯೂಟಿ, ಅದಕ್ಕೆ 3,150 ರೂಪಾಯಿ ಶಿಕ್ಷಕರಿಗೆ ಹಾಗೂ 3,150 ರೂಪಾಯಿ ಉಪನ್ಯಾಸಕರಿಗೂ ಕೂಡ ಇತ್ತು. ಜೊತೆಗೆ ಪ್ರಯಾಣ ಭತ್ಯೆಯನ್ನು ಕೂಡ ಸೇರಿಸಿ ಈಗ 3-3 ಸಾವಿರವನ್ನು ಸೇರಿಸಿ ಒಟ್ಟಾರೆ ಈಗ ನೀಡ್ತಾ ಇರ್ತಕ್ಕಂಥದ್ದು 16,650, ಅದು ಅತಿಥಿ ಶಿಕ್ಷಕರಿಗೆ ಹಾಗೂ 18,150 ಅತಿಥಿ ಉಪನ್ಯಾಸಕರಿಗೆ. ಸೊ ಇಷ್ಟು ಗೌರವಧನವನ್ನು ಹೆಚ್ಚಳ ಮಾಡಿ ಈಗ ಆದೇಶಿಸಿರ್ತಕ್ಕಂಥದ್ದು. ಇದನ್ನು ಭವಿಷ್ಯವರ್ತಿಯಾಗಿ ಜಾರಿಗೊಳಿಸುವಂತೆ ಹಾಗೂ ಪ್ರಸಕ್ತ ಸಾಲಿನಲ್ಲಿ ಒದಗಿಸಿರುವ ಅನುದಾನಕ್ಕೆ ಸೀಮಿತಗೊಳಿಸಿ ಯಾವುದೇ ಹೆಚ್ಚುವರಿ ಅನುದಾನ ಕೋರತಕ್ಕದ್ದಲ್ಲ ಎಂಬ ಷರತ್ತಿಗೊಳಪಟ್ಟು ಅನುಮೋದಿಸಿದೆ. ಸೊ ಈಗ ಶಿಕ್ಷಣ ಇಲಾಖೆಗೆ ನೀಡಿರ್ತಕ್ಕಂಥ ಆ ಅನುದಾನ ಅಷ್ಟರ ಒಳಗಡೆನೆ ನೀವು ನೀಡಬೇಕು ಅಂತ ಇಲ್ಲಿ ಅದು ಬೇರೆ ಮೆನ್ಷನ್ ಮಾಡಿ ಷರತ್ತನ್ನು ನೀಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಅನುದಾನ ಈಗ ಅತಿಥಿ ಶಿಕ್ಷಕರಿಗೆ ನಾವು ನೀಡಬೇಕು ಅಂತ ಅನುದಾನ ಕೇಳೋ ಹಾಗಿಲ್ಲ ಅನ್ನೋದು ಇದರ ಅರ್ಥ. ಸೊ ಇದು ಮುಂದಿನ ತಿಂಗಳುಗಳಿಂದ ಈಗ ಚಾಲ್ತಿಯಲ್ಲಿ ಬರುತ್ತೆ. ಅತಿಥಿ ಶಿಕ್ಷಕರಿಗೆ 16,650 ಹಾಗೂ ಅತಿಥಿ ಉಪನ್ಯಾಸಕರಿಗೆ 18,150 ರೂಪಾಯಿ ಹೆಚ್ಚಳವನ್ನು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಇದನ್ನು ಆರ್ಥಿಕ ಇಲಾಖೆಯ ವೆಚ್ಚ ಅದರ ಪಟ್ಟಿನಲ್ಲಿ ಕೂಡ ಸೇರಿಸಿ ಈಗ ಅಧಿಕೃತವಾಗಿ ಹೇಳಲಾಗಿರ್ತಕ್ಕಂಥದ್ದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತಷ್ಟು ಮುಂದಿನ ವಿಡಿಯೋನಲ್ಲಿ ಇದೇ ರೀತಿಯ ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.